ಅಕ್ಕ, ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ ಕಣೆ ನೀನು. ಏನೇ ಇರಲಿ ಪಿಂಕಿ, ನಿನ್ನಷ್ಟಂತೂ ಚೆನ್ನಾಗಿ ಕಾಣಿಸ್ತಿಲ್ಲ ಅನ್ಸುತ್ತೆ ಬಿಡು. ಹೌದಾ? ಹೌದು, ತುಂಬ ಚೆನ್ನಾಗಿ ಕಾಣಿಸ್ತಿದ್ದೆ ಈ ಸೀರೆಯಲ್ಲಿ ನೀನು. ಅಕ್ಕ, ಚೆನ್ನಾಗಿ ಕಾಣಿಸ್ಬೇಕಾಗಿರೋದು ನೀನು ಕಣೆ, ನಿಂದು ಎಂಗೇಜ್ಮೆಂಟು. ಯಾಕೆ ನೀನು ಚೆನ್ನಾಗಿ ಕಾಣಿಸ್ಬಾರ್ದಾ? ನೀನು ಚೆನ್ನಾಗಿ ಕಾಣಿಸ್ಬೇಕು. ನೀನು ಎಂಗೇಜ್ಮೆಂಟ್ ಆಗಿರೋಳು, ಮದುವೆ ಆಗ್ಬೇಕಾಗಿರೋಳಲ್ವಾ? ಅಯ್ಯೋ ನನ್ನ ಮುದ್ದು ಅಕ್ಕ, ನೀನು ಯಾವಾಗಲೂ ಹಿಂಗೆ ಖುಷಿಯಾಗಿರ್ಬೇಕು ಕಣೆ, ಅದು ನೋಡೋದೇ ನಮಗೆ ಖುಷಿ. ನಾವೆಲ್ಲ ಖುಷಿಯಾಗಿದ್ದೀವಿ. ಪಾಪ ಪ್ರೇಮಕ್ಕ ಅದು ಎಲ್ಲಿ ಕೆಲಸ ಅಂತ ಓಡಾಡ್ತಿದ್ದಾಳು ಏನೋ, ಒಂದು ಸ್ವಲ್ಪ ಕರಿಯೇ. ಅಲ್ಲಿ ಬಂದವ್ರನ್ನೆಲ್ಲ ಮಾತಾಡ್ಸ್ತಿದ್ದಾಳೆ. ನಾನು ಹೋಗಿ ಕರೆದ್ರೆ ನನ್ನನ್ನು ಮಾತಾಡ್ಸು ಮಾತಾಡ್ಸು ಅಂತಾಳೆ. ನಂಗೆ ಅದೆಲ್ಲ ಆಗಲ್ಲಪ್ಪ, ಸುಮ್ಮನಿರು ಬರ್ತಾಳೆ.
ಹಾಂ, ಶ್ರೀಕಾಂತ್ ಎಲ್ಲಿ? ನೀನು ಮಾತ್ರ ಡ್ರೆಸ್ ಮಾಡ್ಕೊಂಡು ನಿಂತ್ಬಿಟ್ಟಿದ್ಯಲ್ಲ, ಎಲ್ಲಿ ನಮ್ಮ ಹುಡುಗ? ಪಾಪ ಅವ್ನು ಕಷ್ಟಪಟ್ಟು ಕೆಲಸ ಮಾಡ್ತಿರ್ತಾನೆ.
ಏನು ಬಾವ ನೀವು? ಹಾಂ, ಫ್ರೆಂಡ್ ಅಂತ ಅವನ್ನ ವಹಿಸ್ಕೊಂಡು ಮಾತಾಡ್ತಿದ್ದೀರಾ? ನಾನು ನಿಮ್ಮ ನಾದ್ನಿ, ಮರಿಬೇಡಿ.
ನೀನು ನನ್ನ ಆದ್ನೇ ಯಾಕೆ ಮುಂಚೆನೇ ಅವ್ನು ನನ್ನ ಫ್ರೆಂಡು, ಅದು ಗೊತ್ತಾ ನಿಂಗೆ?
ಓಹೋ,
ಅಲ್ಲ, ನನ್ನ ಎಂಗೇಜ್ಮೆಂಟ್ ದಿನನಾದರೂ ಸ್ವಲ್ಪ ಕೆಲಸ ಮಾಡ್ಬೇಕು ತಾನೆ ನೀನು? ಆರಾಮಾಗಿ ನಿಂತ್ಬಿಡ್ತೇನೋ ಸ್ಟೈಲ್ ಮಾಡ್ಕೊಂಡು. ಪಾಪ ನನ್ನ ಗೆಳೆಯ ಕೆಲಸ ಮಾಡ್ತಿರ್ತಾನೆ.
ಮಾಡ್ಲಿ ಮಾಡ್ಲಿ ಬಿಡಿ. ಅಲ್ವೇ ಪಿಂಕಿ, ಹಿಂಗೆ ರೆಡಿಯಾಗಿ ಬಂದು ನಿಂತ್ಕೊಬಿಟ್ಟಿದ್ದೀರ ಸ್ಟೈಲ್ ಮಾಡ್ಕೊಂಡು, ಸ್ವಲ್ಪ ಸಹಾಯ ಮಾಡೋದು ಬೇಡವಾ? ಏನಕ್ಕ ನೀನು ನೀನು ರೆಡಿ ಆಗಲ್ಲ, ನಮಗೂ ಹಿಂಗೆ ಹೇಳ್ತಿದ್ಯಲ್ಲ. ಹೋಗಿ ಸುಮ್ಮನೆ, ನಂಗೆ ಟಾರ್ಚರ್ ಕೊಡ್ಬೇಡ, ನಾನು ಹಿಂಗೆ ರೆಡಿಯಾಗಿರೋದು. ಹೋಗ್ಲಿ ಬಿಡಕ್ಕ. ಸರಿ ಆಯಿತು, ಎಲ್ಲ ರೆಡಿ ಇದೆ ಅಲ್ವಾ? ಒಂದು ನಿಮಿಷ, ನಾನು ಎಲ್ಲರನ್ನೂ ಕರೆದ್ಬಿಡ್ತೀನಿ. ನೆಂಟರೆಲ್ಲ ತುಂಬ ಬಂದಿದ್ದಾರೆ ಕಣೆ, ಎಲ್ಲರನ್ನೂ ಮಾತಾಡ್ಸ್ತಾ ಇದ್ದಾರೆ ಅಪ್ಪ ಅಮ್ಮ, ಅವ್ರನ್ನೆಲ್ಲ ಬರಕ್ಕೆ ಹೇಳ್ತೀನಿ ನೀರು. ಅಪ್ಪ ಇಲ್ಲಮ್ಮ, ಪ್ರೀತಮ್ ಕಡೆಯವ್ರು ಎಲ್ಲಿ? ಅವರಪ್ಪ ಅಮ್ಮ ಎಲ್ಲೋದ್ರು? ಕರಿಯಮ್ಮ ಎಲ್ಲರನ್ನೂ. ಸಾವಿತ್ರಕ್ಕ ಎಲ್ಲೋದ್ಲು? ಅವಳು ಬರೀ ಅವ್ರು ಇವ್ರು ಮಾತಾಡ್ಸೋದು, ಅದು ಇದು ಕೆಲಸ ಮಾಡೋದು, ಒಂದು ಕಡೆನೂ ಸುಮ್ಮನೆ ಕುತ್ಕೊಳ್ಳಲ್ಲ. ನೀನೇನು ಕಮ್ಮಿನಾ ನೀನೇನು ಕಮ್ಮಿನಾ ಹೇಳು? ಒಂದು ಕಡೆ ನಿಂತ ಕಡೆ ನಿಂತ್ಕೋತಾ ಇಲ್ಲ, ಅಷ್ಟೊತ್ತಿಂದ ನೋಡ್ತಾ ಇದ್ದೀನಿ. ಅದು ಏನು ಅಷ್ಟೊಂದು ಓಡಾಡಿ ಕೆಲಸ ಮಾಡೋಂಥದ್ದು ಏನು? ಅಲ್ಲಿಗೆಲ್ಲ ಈಗ ಮಾಡೋರು ಮಾಡ್ತಾರೆ. ಏ ಹೋಗೊಂಚೂರು ಚೆನ್ನಾಗಿರೋ ಸೀರೆ ಉಟ್ಕೊಂಡು ಚೆನ್ನಾಗಿ ರೆಡಿ ಹಾಕೋದಿಲ್ವಾ ನಿನಗೆ? ಮಾ ಸಾಕು, ಇದಕ್ಕಿಂತ ಇನ್ನೇನು ರೆಡಿ ಆಗ್ತಾರೆ? ಅಲ್ಲಿ ನೋಡು, ನಿನ್ನ ಮಗಳು ದಂತದ ಗೊಂಬೆ ಥರ ರೆಡಿಯಾಗಿ ನಿಂತಿದ್ದಾಳ ಆ ಮೂಲೆಯಲ್ಲಿ ಪಿಂಕಿ. ಅವಳ ಥರ ರೆಡಿ ಆದರೆ ಸುಮ್ಮನೆ ಆ ಥರ ಸ್ಟೈಲಾಗಿ ನಿಂತ್ಕೋಬೇಕಷ್ಟೆ. ಕೆಲಸ ಎಲ್ಲ ಯಾರು ಮಾಡ್ತಾರೆ? ಬಂದವ್ರನ್ನೆಲ್ಲ ಯಾರು ಮಾತಾಡಿಸ್ತಾರೆ? ಅದು ಸರಿನೇನು. ಅಲ್ಲಿ ಹೋಗು, ನಾನು ಇಲ್ಲಿ ನಿಂತಿರ್ತೀನಿ. ಪ್ರೀತಮ್ಮ ಅವ್ರ ಕಡೆಯವರು, ಅವ್ರ ಅಪ್ಪ ಅಮ್ಮ ಅಲ್ಲ ಅವರೇ ಕರ್ಕೊಬರೋಗು. ನಿಮ್ಮ ಅಪ್ಪನೂ ಕರಿ, ಟೈಮ್ ಆಯಿತು. ಸಾವಿತ್ರಿನೂ ಕರಿ, ಎಲ್ಲೋದ್ಲು ನೋಡು, ನಿನ್ನ ಗಂಡ ಎಲ್ಲೋದ್ರು? ಅಯ್ಯೋ ಅವ್ರು ಬಂದ್ರಮ್ಮ, ಅವ್ರ ಫ್ರೆಂಡ್ಸ್ ಯಾರೋ ಬಂದಿದ್ದಾರೆ ಅಂತ ಮಾತಾಡ್ಸ್ಕೊಂಡು ನಿಂತಿದ್ದಾರೆ ಅವರು. ಅವ್ರು ಇಲ್ಲಿ ಸ್ಟೇಜ್ ಮೇಲೆಲ್ಲ ಬರಲ್ಲ ಬಿಡು. ಈಗ ಅಪ್ಪ ಅಮ್ಮನ ಅಮ್ಮ ಅಮ್ಮ ಅಪ್ಪನ ಮತ್ತು ಪ್ರೀತಮ್ಮ ಅವ್ರ ಅಪ್ಪ ಅಮ್ಮನ ಕರಿ, ಅದು ಉಂಗುರ ಬದಲಾಯಿಸ್ಕೊಳ್ಳಿ, ಆಮೇಲೆ ಅದು ಯಾರನ್ನಾದ್ರೂ ಮಾತಾಡ್ಸಿದ್ರೆ ಆಯಿತು. ಸರಿ ಆಯಿತು, ಹೋಗಿ ಕರ್ಕೊಬರೋಕೆ, ಮತ್ತೆ ನಾನು ಅಲ್ಲಿ ನಿಂತಿರ್ತೀನಿ. ಸರಿ ಅಮ್ಮ, ನೀನು ನಿಂತ್ಕೊ, ಅಲ್ಲಿ ಬಂದೆ. ಅಮ್ಮ ಇನ್ನೂ ಎಷ್ಟೊತ್ತಮ್ಮ, ಎಷ್ಟೊತ್ತು ನಿಂತ್ಕೋಬೇಕು? ಟೈಮ್ ಆಯ್ತಾ ಉಂಗುರ ಬದಲಾಯಿಸ್ಕೊಳ್ಳೋಕೆ? ಆಯ್ತು ಮಗಳೇ, ಆಯಿತು. ಪ್ರೀತಮ್ಮ ಅವ್ರ ಅಪ್ಪ ಅಮ್ಮ ಅವರೆಲ್ಲ ಬಂದ್ಬಿಡ್ಲಿ.
ಪಿಂಕಿ ಎಲ್ಲಮ್ಮ? ಆ, ಶ್ರೀಕಾಂತ್ ಎಲ್ಲೋದ? ನೀನೊಬ್ಬಳೇ ನಿಂತಿದೆಯಲ್ಲ?
ಅಯ್ಯೋ ಅಲ್ಲೆಲ್ಲ ಓಡಾಡ್ತಿದಾರಪ್ಪ, ಏನೋ ಕೆಲಸ ಮಾಡ್ತಿರ್ತಾರೆ ಬಿಡು, ಬರ್ತಾರೆ. ನೀನು ಆರಾಮಾಗಿ ನಿಂತ್ಕೊ ಅಕ್ಕನ ಜೊತೆ.
ಸರಿ ಕಣಮ್ಮ.
ಅಪ್ಪ ಎಲ್ಲಿಗಪ್ಪ ಹೋಗಿದ್ರಿ ಹಂಗೆ? ಎಷ್ಟೊತ್ತು ಗಂಟ ನಿಂತ್ಕೊಳ್ಳೋದು?
ಏನು ಮಾಡೋಕ್ಕಾಗುತ್ತಮ್ಮ, ಊರಿನ ದೊಡ್ಡ ಮನುಷ್ಯರು, ನನ್ನ ಫ್ರೆಂಡ್ಸು ಎಲ್ಲರೂ ಬಂದಿದ್ದಾರೆ. ಎಲ್ಲರೂ ಬಂದ್ರ ಅಂತ ಒಂದು ಮಾತಾಡ್ಸೋದು ಬೇಡವಾ? ಇಲ್ಲಿ ಬಂದು ನಿಂತ್ಕೊಳಕ್ಕಾಗುತ್ತೆ ಹೇಳು?
ಸರಿಯಪ್ಪ ಆಯಿತು.
ಮಾವ, ನಮ್ಮ ಅಪ್ಪ ಅಮ್ಮ ಎಲ್ಲಿ ಮಾವ? ಯಾರು ಕಾಣಿಸ್ತಾನೆ ಇಲ್ಲ. ಊರುವೆ ನಿಮ್ಮ ಊರವ್ರು ಸುಮಾರು ಜನ ಬಂದವ್ರೆ ಕಣಪ್ಪ, ಅವ್ರನ್ನ ಎಲ್ಲರನ್ನೂ ಮಾತಾಡ್ಸ್ಬೇಡ್ವಾ? ಬರ್ತಾರೆ ಇರು, ನಾ ಕರೆ ಇವಳು ಪ್ರೇಮ ಹೋಗೋಳೆ ಕರ್ಕೊಬರಕ್ಕೆ.
ಪ್ರೇಮ, ಉಂಗುರಗಳು ಅಮ್ಮ ತಗೊಂಡು ಬಂದಿದ್ದೀನಿ.
ಇಟ್ಟೆ ಸಾವಿತ್ರಕ್ಕನ ಹತ್ರ ಕೊಟ್ಟೆ ಅನ್ಸುತ್ತೆ. ಅಕ್ಕ, ಸಾವಿತ್ರಕ್ಕ, ಬಾಯಿಲಿ ಬೇಗ ಒಂದು ನಿಮಿಷ. ಹಾ ಪ್ರೇಮ, ಏನು ಹೇಳು? ಅದೇ ಅಕ್ಕ, ಉಂಗುರಗಳು ಎರಡು ನೀನಾದ್ರೇ ಕೊಟ್ಟಿದ್ದೀನಿ ಅನ್ಸುತ್ತೆ, ಒಂದ್ಸತಿ ನೋಡಕ್ಕ. ಅದಕ್ಕೆ ಹ್ಯಾಂಗ ಗಾಬರಿ ಮಾಡ್ಕೊಂಡಿದ್ಯಾ? ಇಲ್ಲಿ ಬ್ಯಾಗಲ್ಲೇ ಇದೆ ಬಿಡು, ನಾನೇ ನೋಡಿದ್ದೀನಿ. ಈಗ ಕೊಡ್ಲಾ, ಬದಲಾಯಿಸ್ಕೋತಾರಂತ? ಟೈಮ್ ಆಯ್ತಾ? ಯಾರು ಬಂದ ಇಲ್ಲ? ಎಲ್ಲಿ ಪ್ರೀತಮ್ಮ ಅವ್ರ ಅಪ್ಪ ಅಮ್ಮ ಎಲ್ಲಿ? ಹೌದಾ, ಸರಿ ತಗೋ, ಇಲ್ಲಿ ಬ್ಯಾಗಲ್ಲಿದೆ ಎರಡು ಉಂಗುರನ ಇಟ್ಕೊಂಡಿರು, ನಾನು ಹೋಗಿ ಕರ್ಕೊಂಡು ಬಂದ್ಬಿಡ್ತೀನಿ. ಸರಿ ಅಕ್ಕ, ಆಯ್ತು. ಅಕ್ಕಂತ ಅವ್ರ ಅಮ್ಮ ಕವಿತಾ ಅವರೆಲ್ಲ ಬಂದಿಲ್ವಾ? ಕಾವೇರತ್ತೆ ಬಂದಿದಾರಲ್ಲಕ್ಕ, ಅಲ್ಲಿ ಬಂದಿದ್ದಾರೆ. ಮಾತಾಡಿಸ್ದೆ, ಯಾಕೋ ಸರಿಯಾಗಿ ಮಾತಾಡಲಿಲ್ಲ, ಕೋಪ ಮಾಡ್ಕೊಂಡಿದ್ದಾರೆ ನನ್ನ ಮೇಲೆ. ನೀನು ಮಾತಾಡ್ಸ್ಲಿಲ್ವಾ? ಹೌದಾ, ಎಲ್ಲೂ ಕಾಣಿಸ್ಲಿಲ್ವಲ್ಲ? ಅಯ್ಯೋ ಮಾತಾಡ್ಸ್ತೀನಿ ಇರು, ನಾವು ಮನೆಗೂ ಹೋಗಿಲ್ವಲ್ಲ, ಬೇಜಾರು ಮಾಡ್ಕೊಂಡಿರ್ತಾರೆ ಅನ್ಸುತ್ತೆ ಅತ್ತೆ. ಆ, ಕವಿತಾ ಬಂದಿಲ್ವಾ? ಇಲ್ಲ ಅಕ್ಕ, ಅವಳಿಗೇನೋ ಎಕ್ಸಾಮ್ ಅಂತ ಅವಳು ಬಂದಿಲ್ಲ. ಕಾವೇರತ್ತೆ ಬಂದಿದ್ದಾರೆ. ಆ, ಶ್ರೀಕಾಂತ್ ಅಲ್ಲೇ ಇದ್ದ ಅನ್ಸುತ್ತೆ. ಸರಿ ಅಕ್ಕ, ಆಯ್ತು. ಅಂಕಲ್ ಬನ್ನಿ ಬನ್ನಿ, ನಿಂತ್ಕೊಳ್ಳಿ ಬನ್ನಿ.
ಅಯ್ಯೋ ಬಿಡವ ಬಿಡು, ನೀನ್ ನಿಂತ್ಕೋ ನಿಂತ್ಕೊಂಡಿದ್ಯಲ್ಲ ಅದಕ್ಕೇನು. ಏ ನಿಂತ್ಕೊ ನಿಂತ್ಕೋ, ಅದ್ರಲ್ಲಿ ಏನಿಲ್ಲ ಕತೆ. ಇಲ್ಲವ ನಿನ್ ಗಂಡ ಇಲ್ಲವಾ? ನಮ್ಮ ನಮ್ಮ ಅತ್ತಿಗೆಯವ್ರು ಯಾರು ಬರ್ನಿಲ್ವಾ?
ಹಾಂ, ನಮ್ಮ ಮನೆಯವ್ರು ಬಂದವ್ರೆ. ಆ, ನಂದೀಶ್ ಅವರೆಲ್ಲ ಇದ್ದಾರೆ. ಅತ್ತೆ ಬರಲಿಲ್ಲ ಮಾವ, ನಿಮಗೆ ಗೊತ್ತಲ್ಲ ಅವ್ರಿಗೆ ಸ್ವಲ್ಪ ಮಂಡಿ ನೋವು, ಕಾಲು ನೋವು. ಮಾವನೂ ಅಲ್ಲೇ ಇದ್ದಾರೆ ಜೊತೆಲೆ, ಬರಲಿಲ್ಲ ಅವರು. ಮದುವೆಗೆ ಬರ್ತಾರೆ ಬಿಡಿ.
ಏನು ಮಾಡಿವ, ವಯಸ್ಸಾಯ್ತು, ವಯಸ್ಸು ಕಾಲದಲ್ಲಿ ಏನು ಮಾಡೋಕ್ಕಾಗಿಲ್ಲ. ನನಗೂ ಹಾಕಿಲ್ಲ ಕಣವ, ಎದ್ರು ಕೂರಕ್ಕಾಕಿಲ್ಲ, ಕುಂತ್ರೆ ಇರಕ ಎದ್ದೇಳಕ್ಕಾಕಿಲ್ಲ, ಹಂಗಾಗದೆ. ಎಲ್ಲ ಇರಲಿ. ಇಲ್ಲಿ ನಿಮ್ಮ ಅತ್ತೆ ಎಲ್ಲದ್ಲು ಇವಳು? ಏಯ್.
ನಾನು ಅವ್ರನ್ನೇ ಹುಡುಕ್ತಾ ಇದ್ದೀನಿ ಮಾವ, ಟೈಮ್ ಆಯ್ತಲ್ವಾ? ಇದು ಬದಲಾಯಿಸ್ಕೋಬೇಕು ರಿಂಗು. ನೋಡಿ ಮಾವ, ಒಂಚೂರು ಕರ್ಕೊಂಡು ಬನ್ನಿ.
ನೋಡು ಅಲ್ಲಿ ನಿಂತ್ಕೊಂಡವಳೆ ಮಾತಾಡ್ಕೊಂಡು. ಆ ಬರೀ ಇದೇ ಬುದ್ಧಿ ಇವಳು ಎಲ್ಲೋದ್ರುವೆ. ಲೇ ಇವಳೇ ಬಾಯಿಲಿ ಕರಿತಲ್ವಾ? ಶ್ರೀಕಾಂತ್ ಬಾರೋ ಸಾಕು. ಏ ಬಾರೋ ಲೋ, ಸ್ಟೇಜ್ ಮೇಲೆ ಬಾರೋ.
ಅವ್ರಿಗೆ ಎಷ್ಟು ಹೇಳಿದ್ರು ಅಷ್ಟೇನೆ, ಎಷ್ಟು ಹೇಳಿದ್ರು ಪ್ರಯೋಜನ ಇಲ್ಲ. ಬನ್ನಿ ಶ್ರೀಕಾಂತ್. ಇದು ಯಾಕಪ್ಪ ಶ್ರೀಕಾಂತ, ಎಲ್ಲಾನು ನಿಂತ್ಕ ಮಾಡ್ಬಿಟ್ಟು ನೀನು ಈ ರಿಂಗ್ ಬದಲಾಯಿಸ್ಕೊಳ್ಳೋ ಹೊತ್ತಿನಲ್ಲಿ ಸ್ಟೇಜ್ ಮೇಲೆ ಬರ್ದೆ ಅದೆಲ್ಲಂಗೆ ಹೋಗಿದೆ.
ಅಯ್ಯೋ ಆಂಟಿ, ನಾನು ಎಲ್ಲೋಗ್ಲಿ, ಇಲ್ಲೇ ಎಲ್ಲರೂ ಬಂದಿದ್ರಲ್ಲ, ಫ್ರೆಂಡ್ಸ್ ಎಲ್ಲ ಬಂದಿದ್ರು, ಮಾತಾಡ್ಸ್ತಾ ಇದ್ದೆ, ಬಂದೆ ಬಿಡಿ.
ಆ, ಸರಿ ಬಿಡು, ನಿಂದುವೆ ಎಲ್ಲ ನಿಮ್ಮ ಅಮ್ಮ ಎಲ್ಲಪ್ಪ? ಆ, ಎಲ್ಲಿ ಮಾತು ಆಡಿಸ್ನಿಲ್ಲ, ಏನು ಇಲ್ಲ, ಎಲ್ಲೋದ್ರು?
ಓ ಅಲ್ಲೇ ಕೂತವ್ರಂಟಿ, ಅಲ್ಲಿ ಕೂತಿದ್ದಾರೆ ನೋಡಿ ಅಲ್ಲಿ ಚೇರ್ ಮೇಲೆ. ಬಾ ಅಂತ ಅಂದೆ ಸ್ಟೇಜ್ ಮೇಲೆ. ಹಂಗೂ ಸಾವಿತ್ರದಕ್ಕೆ ಪ್ರೇಮದಕ್ಕೆಲ್ಲ ಬಂದು ಕರೆದ್ರು, ಬನ್ನಿ ಬನ್ನಿ ಅಂತ. ಅವ್ರು ಹಂಗೆಲ್ಲ ಬರಲ್ಲ, ಅಲ್ಲೇ ಕೂತಿದ್ದಾರೆ ಬಿಡಿ, ಏನಿಲ್ಲ.
ಅಯ್ಯೋ ಬರೋದಲ್ವಪ್ಪ, ಆ, ಇದು ಇದು ರಿಂಗ್ ಬದಲಾಯಿಸ್ಕೊಂಡ್ಮೇಲೆ ಫಸ್ಟ್ ಹೇಳು, ಹೋಗಿ ಮಾತಾಡಿಸ್ತೀನಿ ಕಣಪ್ಪ. ಮಾತಾಡ್ಸಿಲ್ಲ ಅವ್ರನ್ನ ಯಾವಾಗ್ಲೂ.
ಆಯ್ತಂಟಿ ಮಾತಾಡ್ಸಿಬಿಡಿ ಬಿಡಿ, ಫಸ್ಟು ರಿಂಗ್ ಬದಲಾಯಿಸ್ಕೊಳ್ಳಿ ಬನ್ನಿ. ಪ್ರೇಮದ್ಕೆ ಏನು ರಿಂಗ್ ನೀವೇ ಇಟ್ಕೊಂಡು ಕೂತ್ಕೊಬಿಟ್ರೆ ಹಂಗೆ? ರಿಂಗ್ ಕೊಡಿ ಬದಲಾಯಿಸ್ಕೊಳ್ಳಿ.
ಅಯ್ಯೋ ಕೊಡ್ತೀನಿ ರೀ.
ಏ ಪಿಂಕಿ ಬಾರೇ, ನನ್ನ ಜೊತೆ ನಿಂತ್ಕೋ ಬಾ.
ಓಹೋ, ಇಷ್ಟೊತ್ತು ಎಲ್ಲಿ ಹೋಗಿದ್ದೆ? ಇವಾಗ ಬಂದಿದ್ದೀರಲ್ಲ, ನನ್ನ ಜೊತೆ ನಿಂತ್ಕೊ ಬಾ ಅಂತ. ನಾನು ಇಲ್ಲೇ ನಿಂತಿದ್ದೀನಿ, ನಿಂತ್ಕೊಳ್ಳಿ, ಏನು ತೊಂದರೆ ಇಲ್ಲ. ಅಯ್ಯೋ ನಿಮ್ಮಿಬ್ರದ್ದು ಇಲ್ಲೇ ಶುರು ಮಾಡಬೇಡಿ, ಸುಮ್ಮನೆ ನಿಂತ್ಕೊಳ್ಳಿ. ಪ್ರೀತಿ, ರಿಂಗ್ ತಗೊಳ್ಳಿ. ಪ್ರೀತಮ್ ನೀವು ತಗೊಳ್ಳಿ.
ಏನದ್ಕೆ ನಮಗೆಲ್ಲ ಆ ಥರ ಉಂಗುರ ತಂದ್ಬಿಟ್ಟು ಇವ್ರಿಗೆ ಇಷ್ಟು ಚೆನ್ನಾಗಿರೋ ಉಂಗುರ ತಂದ್ಬಿಟ್ಟಿದ್ದೀರಾ?
ಅಯ್ಯೋ ಏನು ಹೇಳಿ ಅಂದ್ರೆ ಹೆಂಗೆ ಅಂದ್ಬಿಟ್ರಿ? ನಿಮ್ಮ ಎಂಗೇಜ್ಮೆಂಟಲ್ಲಿ ಇದೇ ಉಂಗುರಗಳೇ ತಂದಿದ್ದು. ಅಯ್ಯ ನೀವು ನೋಡೋ ಮಾತಾಡೋದು ನೋಡಿ ಯಾರು ಕೇಳಿಸ್ಕೊಂಡ್ರೆ ಏನು ಅನ್ಕೊಳ್ಳಲ್ಲ.
ಅಯ್ಯೋ ಅತ್ತೆ, ಸುಮ್ಮನೆ ತಮಾಷೆ ಮಾಡಿದೆ ಅಷ್ಟೇ, ಬೇಜಾರು ಮಾಡ್ಕೊಬಿಡಿ.
ಅಯ್ಯೋ ಶ್ರೀಕಾಂತ್ ಅವರೇ, ಏನು ನಿಮ್ಮದು? ಈ ಶ್ರೀಕಾಂತ್, ಬಾಯಿ ಮುಚ್ಕೊಂಡು ನಿಂತ್ಕೊಳಕ್ಕಾಗಲ್ವಾ ನಿಂಗೆ?
ಓಕೆ ಓಕೆ ಸಾರಿ, ಉಂಗುರ ಬದಲಾಯಿಸ್ಕೊಳ್ಳಿ. ಪ್ರೀತಮ್ ಆ್ಯಂಡ್ ಪ್ರೀತಿಯವರೇ, ಉಂಗುರ ಬದಲಾಯಿಸ್ಕೊಳ್ಳಿ. Happy engagement day.
Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಎಲ್ಲರೂ ಪ್ರೀತಮ್ ಮತ್ತು ಪ್ರೀತಿದು ಎಂಗೇಜ್ಮೆಂಟ್ ಮಾಡಿ ಬೇಗ ಅಂತ ಕೇಳ್ಕೊತಾ ಇದ್ರಿ. ಎಂಗೇಜ್ಮೆಂಟ್ ಆಗಿದೆ ಅದ್ಧೂರಿಯಾಗಿ, ನೋಡಿ ಖುಷಿ ಪಡಿ. ದಯವಿಟ್ಟು ಹೀಗೆ ನೋಡಿ ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you.